Hi friends, I am Puneeth. Welcome to my official YouTube channel Puneeth Forum. So ಇವತ್ತಿನ ಕರ್ನಾಟಕದ ಇತಿಹಾಸದಲ್ಲಿ ನಾವು 14ನೇ ವಿಡಿಯೋ ನೋಡೋಣ ಸ್ನೇಹಿತರೆ. ಇದು ಆಧುನಿಕ ಮೈಸೂರು. ಆಧುನಿಕ ಮೈಸೂರು ಅಂದ್ರೇನು? ಒಡೆಯರ್ ಮತ್ತು ಏನು ಯದುವಂಶದ ಒಡೆಯರ್ ಏನು ರಾಜ ಇದು ರಾಜ್ಯಭಾರ ಮಾಡ್ತಾಯಿದ್ರು. ಸೊ ಹೈದರಾಲಿ ಬರ್ತಾನೆ. So Hyder Ali next Tipu Sultan, next ಪುನಃ ಒಡೆಯರ್ ವಂಶ ಪುನರ್ಸ್ಥಾಪನೆ ಆಗ್ತಕ್ಕಂಥದ್ದು. ಆದರೆ ಅಲ್ಲಿ ಸ್ಟಾರ್ಟಿಂಗ್ ಏನಾಗುತ್ತೆ ಅಂದರೆ ಕಮಿಷನರ್ ಆಡಳಿತ ನಡೆಸ್ತಾರೆ. ಯಾರು? ಬ್ರಿಟಿಷರಿಂದ ನೇಮಕಗೊಂಡ ಕಮಿಷನರು. ಸೊ ಅವ್ರು ನೆಕ್ಸ್ಟ್ ಪುನಃ ಒಡೆಯರ್ಗೆ ಹಸ್ತಾಂತರ ಮಾಡ್ತಾರೆ. ಸೊ ಇದೆಲ್ಲ ಕಂಪ್ಲೀಟ್ ಡೀಟೇಲ್ ಈ ವಿಡಿಯೋದಲ್ಲಿ ನೋಡೋಣ. ಆಧುನಿಕ ಮೈಸೂರು. ಸೊ ಇದು ಹಿಂದೂವರ್ಗನ ಹಿಂದಿನ ವಿಡಿಯೋ ತನಕ ಹೈದರಾಲಿಯ ಆಡಳಿತ, ಸೊ ಆಂಗ್ಲೋ ಮೈಸೂರು ಯುದ್ಧಗಳು, ಟಿಪ್ಪು ಸುಲ್ತಾನ್ದು, ಸೊ ಇದನ್ನೆಲ್ಲ ನಾವು ನೋಡ್ಕೊಂಡು ಬಂದ್ವಿ. ಅದಕ್ಕಿಂತ ಮುಂಚೆ ಒಡೆಯರೇನು ಆಡಳಿತ ನಡೆಸಿದ ಅದ್ರ ಬಗ್ಗೆ ಕೂಡ ನೋಡಿದ್ವಿ. ಸೊ ಇದು ಆಧುನಿಕ ಮೈಸೂರದ ಪ್ರಾಂತ್ಯದ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಡಿಯೋ ಕವರ್ ಮಾಡೋಣ ಸ್ನೇಹಿತರೆ. ಸೊ ಇಲ್ಲಿ ಆಧುನಿಕ ಮೈಸೂರಲ್ಲಿ ನಿಮಗೆ 1799ರಲ್ಲಿ ಟಿಪ್ಪು ಮರಣ ಆಗುತ್ತೆ ಅಂತ ನಾನು ಲಾಸ್ಟ್ ವೀಕಲ್ಲಿ ಹೇಳಿದೆ. ಸೊ ಅವಾಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಪಟ್ಟ ಆಗುತ್ತೆ. ಸೊ ಆಗ ಅವಾಗ ಕೇವಲ 5 ವರ್ಷ ಆಗಿರುತ್ತೆ. ಅದಕ್ಕೆ ಆ ಒಂದು ಟೈಮಲ್ಲಿ ದಿವಾನ್ ಪೂರ್ಣಯ್ಯ ಅವರು ಆಡಳಿತ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಬ್ಯಾರಿ ಕ್ಲೋಸ್ ಒಡೆಯರ್ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಆಗಿರ್ತಾನೆ. ಸೊ ಏನಕ್ಕೆ ಬ್ರಿಟಿಷ್ ರೆಸಿಡೆಂಟ್ ಇರ್ತಾನೆ ಅಂದರೆ, ಇವರು ಮೈಸೂರು ರಾಜ್ಯದವರು, ಅಂದರೆ ಈ ಮೈಸೂರು ಒಡೆಯರು ಏನಾಗಿರ್ತಾರೆ ಅಂದರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಾರೆ. ಸೊ ಅದ್ರ ಪ್ರಕಾರ ಏನಾಗುತ್ತೆ, ಅವರ ಒಂದು ತುಕಡಿಯನ್ನು ಇವ್ರು ನೋಡ್ಕೋಬೇಕು, ಜೊತೆಗೆ ಬ್ರಿಟಿಷ್ ರೆಸಿಡೆಂಟ್ ಇರಬೇಕು. ಸೊ 1811ರಲ್ಲಿ ಪೂರ್ಣೆ ನಿವೃತ್ತರಾಗ್ತಾರೆ. ಆಮೇಲೆ ಏನೇನು ಕಾಲಘಟ್ಟ ಆಗುತ್ತೆ ಅಂದರೆ ಶ್ರೀರಂಗಪಟ್ಟಣದ ಬದಲು ಮೈಸೂರು ರಾಜಧಾನಿನ ಅವರು ವರ್ಗಾಯಿಸ್ತಾರೆ. ಕ್ರಿಸ್ತಶಕ 1813ರಲ್ಲಿ ಬೂದಿ ಬಸಪ್ಪ ನಗರ ದಂಗೆಯಲ್ಲಿ ಕಾರಣದಿಂದ ಮುಮ್ಮಡಿ ಕೃಷ್ಣರಾಜ ಒಡೆಯರಿಂದ ಬ್ರಿಟಿಷರು ರಾಜ್ಯವನ್ನು ಕಿತ್ತುಕೊಂಡು ಒಡೆಯರಿಗೆ ವರ್ಷಾಸನ ನೀಡ್ತಾರೆ. ಅಂದ್ರೆ ಅಲ್ಲೊಂದು ದಂಗೆ, ನಿಮ್ಗೆ ಕರ್ನಾಟಕದ ಇತಿಹಾಸ ಇದೆಯಲ್ಲ, ಕರ್ನಾಟಕ ಸ್ವತಂತ್ರದಲ್ಲಿ ಏನೇನು ದಂಗೆ ನಡೀತು ಕರ್ನಾಟಕದಲ್ಲಿ ಅಂತ. ಈಗ ಅಂದ್ರೆ ಭಾರತದ ಸ್ವಾತಂತ್ರ್ಯದಲ್ಲಿ ಕರ್ನಾಟಕದಲ್ಲಿ ಏನೇನು ಹೋರಾಟ ನಡೀತಲ್ಲ, ಅದರಲ್ಲಿ ಬಸಪ್ಪ ನಗರ ದಂಗೆ ಕೂಡ ಒಂದು. ಇದನ್ನು ನಾನು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಒಂದು ಸೀರೀಸ್ ಮಾಡ್ತೀನಿ, ಅಲ್ಲಿ ತಗೋತೀನಿ ನಿಮಗೆ. ಕಿತ್ತೂರು ದಂಗೆ ಬರುತ್ತೆ, ಕೊಡಗಲ್ಲಾಗಿರ್ತಕ್ಕ ದಂಗೆ ಬರುತ್ತೆ. ಸೊ ಈ ರೀತಿ ಇನ್ನೂ ತುಂಬಾ ದಂಗೆಗಳು ಬರ್ತವೆ ಅಲ್ಲಿ. ಸೊ ನೆಕ್ಸ್ಟ್ ಏನು ಅಂತಂದ್ರೆ, ಸ್ವತಃ ಬರಹಗಾರಾಗಿರೋ ಮುಮ್ಮಡಿ ಕೃಷ್ಣರಾಜರ ಆಸ್ಥಾನದಲ್ಲಿ ಕೆಂಪು ನಾರಾಯಣ ಅಂತ ಅಳಿಯ ಲಿಂಗರಾಜು ಅನ್ನೋರಿದ್ರು, ಬಸಪ್ಪ ಶಾಸ್ತ್ರಿ ಅನ್ನೋರಿದ್ರು. ಶಕುಂತಲವನ್ನು ನಾಟಕವನ್ನು ಕನ್ನಡಕ್ಕೆ ಮತ್ತು ಒತ್ತಡ ನಾಟಕವನ್ನು ಕನ್ನಡಕ್ಕೆ ಶೂರಸೇನ ಚರಿತೆ ಎಂದು ರೂಪಾಂತರಿಸಿದ್ದಾರೆ ಅವರು. ದೇವೇಂದ್ರ ಚಂದ್ರ ಮುಂತಾದವರಿಗೆ ಪ್ರೋತ್ಸಾಹ ಕೂಡ ನೀಡಿದ್ದಾರೆ. ಯಾರು ಸ್ವತಃ ಬರಹಗಾರಾಗಿದ್ರು? ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೂಡ. ಸೊ ಅವರ ಆಸ್ಥಾನದಲ್ಲಿ ಕೆಂಪು ನಾರಾಯಣ ಅಂತಕ್ಕಂಥವ್ರು ಇದು ಕೂಡ ಇದ್ರು. ಸೊ ಮೈಸೂರು ಸದಾಶಿವರ ಶೇಷಣ್ಣ ಮತ್ತು ಸುಬ್ಬಣ್ಣರಿಗೆ ವೈಜ್ಞಾನಿಕ ಶಿಕ್ಷಣ ನೀಡಿದ್ರು. ಸೊ ಇವರ ಕಾಲದಲ್ಲಿ ಈ ಒಂದು ಘಟನೆಗಳು ನಡೆಯುತ್ತೆ. ಸೊ ಇವ್ರು ನೆಕ್ಸ್ಟ್ ದಂಗೆ ನೆಕ್ಸ್ಟ್ ಏನು ಮಾಡ್ತಾರೆ, ಬ್ರಿಟಿಷರು ಅವ್ರಿಗೆ ಮಾಶಾಸನ ಘೋಷಣೆ ಮಾಡಿ ಸೊ ಇವ್ರ ಆಡಳಿತ ನಡೆಸ್ತಾರೆ. ಯಾವಾಗಿಂದ? 1831ರಿಂದ 1881 ತನಕ. ಸೊ ಆವಾಗ ಕಮಿಷನರ್ ಯಾರ್ಯಾರಾಗಿದ್ರು ಆ ಟೈಮಲ್ಲಿ? So Mark Cubbon. So ಇವನ ಕಾಲದಲ್ಲಿ ನಡೆತಕ್ಕಂಥ ಪ್ರಮುಖ ಅಂಶಗಳೇನು ಅಂದ್ರೆ 45 ಲಕ್ಷ ಆಪದ್ದಾನ ಸಂಗ್ರಹ ಮಾಡ್ತಾನೆ. 6 ಆಡಳಿತ ವಿಭಾಗಗಳ ಬದಲು 4 ಮಾಡ್ತಾನೆ. ಯಾವುದು ಅಂದ್ರೆ ಬೆಂಗಳೂರು ಒಂದು ಸಪರೇಟ್ ಆಗಿರ್ತಕ್ಕಂಥ ಆಡಳಿತ ವಿಭಾಗ, ಚಿತ್ರದುರ್ಗ, ಅಷ್ಟಗ್ರಾಮ ಅಂದ್ರೆ ಮೈಸೂರು, ಹೈದರ್ ನಗರ ಬಿದನೂರ್ನ ಹೈದರ್ ನಗರ ಅಂತ ಕರಿತಿದ್ರು. 18 ಕಚೇರಿಗಳ ಬದಲು 9 ಇಲಾಖೆಗಳು ಮಾಡ್ತಾರೆ. 9 ಇಲಾಖೆಗಳು ಅಂದ್ರೇನು? ಕಂದಾಯ, ಅಂಚೆ, ಪೊಲೀಸ್, ಸವಾರ್ ಅಂದ್ರೆ ಅಶ್ವದಳ, ಬಾರ್ ಅಂದ್ರೆ ಕಾಲಾಳು ಪಡೆ, ಮುದಾಮಲ್ ಅಂದ್ರೆ ಲೋಕೋಪಯೋಗಿ, ಮತ್ತೆ ಆರೋಗ್ಯ, ಅಮೃತ ಮಹಲ್ ಅಂದ್ರೆ ಪಶುಸಂಗೋಪನೆ ಹಾಗೂ ನ್ಯಾಯಾಡಳಿತ ಮತ್ತು ಶಿಕ್ಷಣ. ಸೊ 18 ಬದಲು 9, 18 ಅಂದ್ರೆ 18 ಅಂತಲೂ ಕೂಡ ಆಗುತ್ತೆ. ನೆಕ್ಸ್ಟ್ 1060 ಅಂದ್ರೆ 1066 ಮೈಲಿ ಉದ್ದದ ರಸ್ತೆಗಳು ಕೂಡ ನಿರ್ಮಾಣ ಆಗುತ್ತೆ. ಯಾರ ಕಾಲದಲ್ಲಿ? ಮಾರ್ಕ್ ಕಬ್ಬನ್ ಕಾಲದಲ್ಲಿ. ಕ್ರಿಸ್ತಶಕ 1859ರಲ್ಲಿ ಬೆಂಗಳೂರಿಂದ ಜೋಲಾರ್ಪೇಟೆಗೆ ಪ್ರಪ್ರಥಮ ರೈಲು ಮಾರ್ಗ ಆಗುತ್ತೆ. ಸೊ ಕರ್ನಾಟಕದಲ್ಲಿ ಯಾವ್ದಾಗಿದ್ದು ಪ್ರಪ್ರಥಮ ರೈಲು ಮಾರ್ಗ ಬೆಂಗಳೂರಿಂದ ಜೋಲಾರ್ಪೇಟೆಗೆ 1859ರಲ್ಲಿ. ನೆಕ್ಸ್ಟ್ ಬರ್ತಕ್ಕಂಥ ಕಮಿಷನರ್ ಯಾರು ಅಂದ್ರೆ ಲೂರಿ ಬೆತ್ತಾಂಗ್ ಬೋರಿಂಗ್ ಅಂತ. ಇವನ್ನ LB boring ಅಂತಾನೆ ಫೇಮಸ್ ಇವರು, LB boring ಅಂತ. ಕ್ರಿಸ್ತಶಕ 861ರಿಂದ 870 ತನಕ. ಸೊ ಇವರ ಕಾಲದಲ್ಲಿ ಏನಾಯಿತು ಪ್ರಮುಖ ಅಂಶಗಳು ನೋಡೋಣ. 3 ಆಡಳಿತ ವಿಭಾಗ ಆಗುತ್ತೆ, ನಂದಿದುರ್ಗ, ಅಷ್ಟಗ್ರಾಮ ಮತ್ತು ಹೈದರ್ ನಗರ. ಅಯವ್ಯಯ ವಿಧಾನ, ಲೆಕ್ಕ ತನಿಖಾ ವಿಧಾನಗಳ ಜಾರಿ ಮಾಡ್ತಾರೆ. ಅಂದ್ರೆ ಬಜೆಟಿಂಗ್ ಸಿಸ್ಟಮ್, ಬಜೆಟ್ ಮಾಡ್ತಕ್ಕಂಥದ್ದು, ಮತ್ತೆ ಲೆಕ್ಕ ತನಿಖಾ ವಿಭಾಗ ಅಂತಂದ್ರೆ ಏನು, ಆಡಿಟ್ ಮಾಡ್ತಕ್ಕಂಥದ್ದು, ಆ ಒಂದು ಇದು. ನೆಕ್ಸ್ಟ್ ಭೂಮಾಪನ ಕಂದಾಯ ನಿಷ್ಕರ್ಷ ಇಲಾಖೆ ಕೂಡ ಓಪನ್ ಆಗುತ್ತೆ. 1812ರಲ್ಲಿ ಇನಾಮ್ ಆಯೋಗ, 1862ರಲ್ಲಿ ಭಾರತ ದಂಡ ಸಂಹಿತೆ ಜಾರಿ ಆಗುತ್ತೆ. ರಿಜಿಸ್ಟ್ರೇಷನ್ ಆಕ್ಟ್ ಕೂಡ ಆಗುತ್ತೆ. 1864 ಬೆಂಗಳೂರು ಸೆಂಟ್ರಲ್ ಕಾಲೇಜ್ ಓಪನ್ ಆಗುತ್ತೆ. ಸೊ ಇವರ ಒಂದು ಕಮಿಷನ್ ಆಡಳಿತದಲ್ಲಿ 1868ರಲ್ಲಿ ಅಠಾರ ಕಚೇರಿ ನಿರ್ಮಾಣ ಆಗುತ್ತೆ. ಉಸ್ತುವಾರಿ ಆರ್ಕಟ್ ರಾಮಸ್ವಾಮಿ ಆಗಿರ್ತಾರೆ, ಇವರು ಕೂಡ ದಿವಾನರು. ವೆಚ್ಚ 4.45 ಲಕ್ಷ ರೂಪಾಯಿ ಆಗಿರುತ್ತೆ ಆಗಿನ ಕಾಲದಲ್ಲಿ. ಸೊ ಈ 1868ರಲ್ಲಿ ಅಠಾರ ಕಚೇರಿ ನಿರ್ಮಾಣ, ಸೊ ಇದಾಯ್ತಲ್ಲ. ನೆಕ್ಸ್ಟ್ ರಿಚರ್ಡ್ ಮೀಡ್ ಅಂತಕ್ಕಂಥವ್ರು ಬರ್ತಾರೆ. ಇವರ ಕಾಲದಲ್ಲಿ ಕಮಿಷನರ್ ಕಾಲದಲ್ಲಿ ಸರ್ಕಾರಿ ವಸ್ತು ಸಂಗ್ರಹಾಲಯ ಆಗ್ತಕ್ಕಂಥದ್ದು. ನೆಕ್ಸ್ಟ್ CB Sanders ಬರ್ತಾರೆ. ಸೊ ಅವ್ರ ಕಾಲದಲ್ಲಿ ವೈಸ್ರಾಯ್ ರಿಪ್ಪನ್ ಆದೇಶದ ಮೇರೆಗೆ ಮೈಸೂರು ಒಡೆಯರಿಗೆ ರಾಜ್ಯ ಹಸ್ತಾಂತರ ಆಗುತ್ತೆ. ಸೊ ಅವಾಗ ಪುನಃ 10ನೇ ಚಾಮರಾಜ ಒಡೆಯರ್ಗೆ ಬರ್ತಾರೆ. ಅವ್ರಿಗೆ ಶಿಕ್ಷಣ ಕೂಡ ಕೊಡೋಕ್ಕಾಗುತ್ತೆ. ಅವ್ರು ಏನ್ ಮಾಡ್ತಾರೆ, ವಹಿಸ್ಕೊಂಡು ಬರ್ತಾರೆ. ಸೊ ಇದ್ರ ನೆಕ್ಸ್ಟು 1881ರಿಂದ 1894 ತನಕ 10ನೇ ಚಾಮರಾಜ ಒಡೆಯರವರು ರಾಜ್ಯಭಾರ ಮಾಡ್ತಾರೆ. ಸೊ ಅವರು ಪಟ್ಟಾಭಿಷೇಕದಾಗಿದ್ದಾಗ ಅಪ್ರಾಪ್ತ ಬಾಲಕನಾಗಿರ್ತಾರೆ. ಸೊ ಕರ್ನಲ್ ಹೈನ್ಸ್ ಮತ್ತು ಕರ್ನಲ್ ಮಾಲ್ಸನ್ ಪೋಷಣೆಯಲ್ಲಿ ಬೆಳವಣಿಗೆ ಆಗುತ್ತೆ ಅವ್ರದ್ದು. 1875-70ರಲ್ಲಿ ತೀವ್ರವಾಗಿ ಕ್ಷಾಮ ಆಗುತ್ತೆ ಮೈಸೂರು ಪ್ರಾಂತ್ಯದಲ್ಲಿ. ಗವರ್ನರ್ ಜನರಲ್ ಲಾರ್ಡ್ ಲಿಟನ್ ಮೈಸೂರಿಗೆ ಭೇಟಿ ಕೊಡ್ತಾನೆ. 1878ರಲ್ಲಿ JD Gordon commission ಆಗಿರುತ್ತೆ. ಅಂದ್ರೆ ಇದೆಲ್ಲ 10ನೇ ಚಾಮರಾಜ ಒಡೆಯರಿಗೆ ಅಧಿಕಾರ ಹಸ್ತಾಂತರಕ್ಕಿಂತ ಮುಂಚೆ ಅವರು ಇನ್ನೂ ಪಟ್ಟಾಭಿಷೇಕ ಆಗಿರುತ್ತೆ, ಆದ್ರೆ ಅವರು ಅಧಿಕಾರ ಮಾಡ್ತಿರಲ್ಲ, ಯಾಕಂದ್ರೆ ಅಪ್ರಾಪ್ತ ಬಾಲಕನಾಗಿರ್ತಾನೆ. 1881ರಲ್ಲಿ JD Gordon resident ಆಗಿ ಅಧಿಕಾರ, ಕೊಡಗಿನ ಮುಖ್ಯ ಕಮಿಷನರ್ ಆಗಿ ಆಡಳಿತ ಮಾಡಿರ್ತಕ್ಕಂಥದ್ದು. 1881 ಮತ್ತು 83ರಲ್ಲಿ ರಂಗಾಚಾರ್ಯ ದಿವಾನರಾಗಿ ಆಯ್ಕೆ ಆಗ್ತಾರೆ. ಯಾವಾಗ? 10ನೇ ಚಾಮರಾಜ ಒಡೆಯರ್ ಟೈಮಲ್ಲಿ. ಸೊ ಇವರ ಕಾಲದ ದಿವಾನಗಳು ಯಾರ? ರಂಗಾಚಾರ್ಯ ಮತ್ತು ಶೇಷಾದ್ರಿ ಅಯ್ಯರ್ ಅವರು 10ನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ದಿವಾನರಾಗಿ ಕೆಲಸ ಮಾಡಿರ್ತಾರೆ. 1894ರಲ್ಲಿ ಡಿಸೆಂಬರ್ 20ರಲ್ಲಿ ಡಿಫ್ತೀರಿಯಾ ಡಿಸೀಸಸ್, ರೋಗಕ್ಕೆ ತುತ್ತಾಗಿ ಕಲ್ಕತ್ತಾದಲ್ಲಿ ಸಾವನ್ನಪ್ತಾರೆ. ಯಾರು? 10ನೇ ಚಾಮರಾಜ ಒಡೆಯರ್. ಸೊ ಇವ್ರ ನಂತರ ಬರೋದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವರು ತುಂಬಾ ಫೇಮಸ್, ಯಾಕಂದ್ರೆ ಇವ್ರ ಕಾಲದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ತುಂಬಾ ಬೆಳವಣಿಗೆ ಆಗ್ತಕ್ಕಂಥದ್ದು. 1895ರಲ್ಲಿ ಫೆಬ್ರವರಿ 1ರಂದು ಪಟ್ಟಾಭಿಷೇಕ, ಆವಾಗಲೂ ಕೂಡ ಅವರು ಅಪ್ರಾಪ್ತ ಬಾಲಕರಾಗಿರ್ತಾರೆ. ಸೊ ರಾಜಪ್ರತಿನಿಧಿಗೆ ಯಾರು ಹೇಳ್ತಾರೆ ಅಂದ್ರೆ ಆವಾಗ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು ಇರ್ತಾರೆ. ಸೊ ಅವರು ಅದನ್ನ ಆಳ್ವಿಕೆ ನಡೆಸ್ತಾರೆ. 1897 ಫೆಬ್ರವರಿ ಸೋದರಿಯ ವಿವಾಹದ ಸಂದರ್ಭದಲ್ಲಿ ಮರದ ಅರಮನೆಗೆ ಬೆಂಕಿ ಆಗುತ್ತೆ. ಮೈಸೂರು ಅರಮನೆ ನಿಮ್ಗೆ ಗೊತ್ತಿದೆ, ಇವಾಗಿನ ಅರಮನೆ ಈಗ ರೀಸೆಂಟ್ ಆಗಿ ಕಟ್ಟಿ 1902 ಅಥವಾ 900 ಇಸ್ವಿಯಿಂದ ಕಟ್ಟಿರ್ತಕ್ಕಂಥದ್ದು. 1897-98 ಇಸ್ವಿ ಟೈಮಲ್ಲಿ ನಿಮಗೆ ಬೆಂಕಿಗೆ ಆವತ್ತಾಗುತ್ತೆ. ಆವಾಗ ಅದು ಮರದ ಅರಮನೆ ಆಗಿರ್ತಕ್ಕಂಥದ್ದು. ಸೊ ಅದು ಹೇಗಿತ್ತು ಅಂತಂದ್ರೆ ಹೀಗಿತ್ತು ನೋಡಿ, ಮೈಸೂರು ವುಡನ್ ಪ್ಯಾಲೇಸ್ ಹೀಗಿತ್ತು. ಓಕೆ, ಸೊ ಬನ್ನಿ ಏನೊಂದು ಪಾಯಿಂಟ್ಸ್ ನೋಡೋಣ. 1900ರಲ್ಲಿ ಸಂಸ್ಥಾನ ರಾಣಿ ಸಾಹೇಬ ಶ್ರೀ ವೀರಸಪುತ್ರಿ ಪ್ರತಾಪಕುಮಾರ ದೇವಿಯನ್ನು ವಿವಾಹ ಆಗುತ್ತೆ. ಯಾರಿಗೆ? ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. 1901ರಲ್ಲಿ ಮಹಾರಾಣಿ ಕೆಂಪ ನಂಜಮ್ಮಣ್ಣಿ ನಿಧನ ಆಗ್ತಾರೆ. 1902ರಲ್ಲಿ ಆಗಸ್ಟ್ 8 ವೈಸ್ರಾಯ್ ಲಾರ್ಡ್ ಕರ್ಜನ್ ಸಮ್ಮುಖದಲ್ಲಿ ನೇರ ಅಧಿಕಾರ ಸ್ವೀಕಾರ ಆಗುತ್ತೆ. ಎಲ್ಲಿಂದ? ಜಗನ್ಮೋಹನ ಪ್ಯಾಲೇಸ್ ಅಲ್ಲಿ. 1902 ಜನವರಿ ಇಂಗ್ಲೆಂಡಿನ ಅರಸ 7ನೇ ಎಡ್ವರ್ಡ್ ಕಿರೀಟಧಾರಣೆ ಸಂದರ್ಭ ದಿಲ್ಲಿಯಲ್ಲಿ ನಡೆದ ಸಮಾರಂಭಕ್ಕೆ ಭೇಟಿ, ಅಂದ್ರೆ ಇವರು ಅಲ್ಲಿಗೆ ಭೇಟಿ ಕೊಟ್ಟಿರ್ತಾರೆ. ಸೊ ನೆಕ್ಸ್ಟ್ ಬನ್ನಿ, ಇವರ ಕಾಲ ಮೈಸೂರು ಸಂಸ್ಥಾನದ ಸುವರ್ಣಯುಗ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಸಂಸ್ಥಾನದ ಸುವರ್ಣಯುಗ, ದೇಶದಲ್ಲಿ ಮಾದರಿ ರಾಜ್ಯವಾಗಿ ನಿರ್ಮಾಣ. ಗಾಂಧೀಜಿ ಅವರು ಹರಿಜನ ಪತ್ರಿಕೆಯಿಂದ ಅವ್ರು ಏನ್ ಮಾಡ್ತಾರೆ, ತರ್ತಾ ಇರ್ತಾರೆ. ಸೊ ಇವರ ಕಾಲವನ್ನು ರಾಮರಾಜ್ಯ ಅಂತಾನೆ ವರ್ಣಿಸಿದ್ದಾರೆ. ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ರಾಜಶ್ರೀ ಅಂತ ಕೂಡ ಕರೆದಿದ್ದಾರೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಳ್ಳಿ. ಗಾಂಧೀಜಿ ಅವರು ಹರಿಜನ ಪತ್ರಿಕೆಯಲ್ಲಿ ಬರೆದಿರ್ತಕ್ಕಂಥದ್ದು ರಾಮರಾಜ್ಯ ಅಂತ, ಮತ್ತೆ ಇವರಿಗೆ ರಾಜಶ್ರೀ ಅಂತ ಬಿರುದು ಕೂಡ ಕೊಟ್ಟಿರ್ತಾರೆ. ಬ್ರಿಟಿಷ್ ಸರ್ಕಾರದಿಂದ Grand Commander of Indian Empire, Grand Commander of Indian Empire ಅಂತಕ್ಕಂಥ ಬಿರುದು ಕೂಡ ಸಿಕ್ಕಿರುತ್ತೆ. 1940ರಲ್ಲಿ ನಿಧನ ಆಗ್ತಾರೆ. ಸೊ ಇವ್ರು ನೆಕ್ಸ್ಟ್ ಬರ್ತಕ್ಕಂಥದ್ದೇ ಜಯಚಾಮರಾಜ ಒಡೆಯರ್ ಅವರು. ಸೊ ಇವರು ಕೂಡ 1947 ತನಕ ಆಡಳಿತ ನಡೆಸ್ತಾರೆ. ಆಮೇಲೆ ಏನಕ್ಕೆ ಆಡಳಿತ ನಡೆಸ್ತಾರೆ ಅಂತಂದ್ರೆ ಅವಾಗ ಸ್ವತಂತ್ರ ಭಾರತ ಆಗುತ್ತೆ. ಸೊ ರಾಜ್ಯದ ವಂಶಸ್ಥನ ಏನು ರಾಜ ಭಾರ ಏನ್ ಮಾಡ್ತಾರೆ ರಾಜರು, ಅದು ಕೊನೆಗಾಳುತ್ತೆ. ಸೊ ಅವಾಗ ಈ ಜಯಚಂದ್ರ ಅವರು ಸ್ವತಂತ್ರ ಭಾರತದ ಮೈಸೂರು ರಾಜ್ಯದ ಮೊದಲನೆಯ ರಾಜ್ಯಪಾಲರಾಗಿ ನೇಮಕಗೊಳ್ತಾರೆ. ಸೊ ಅಲ್ಲಿಗಿಂತ ಮುಂಚೆ ಇವರು ಕೊನೆಯ ಮತ್ತು 25ನೇ ರಾಜ ಒಡೆಯರ್. 1940ರಲ್ಲಿ ಸೆಪ್ಟೆಂಬರ್ 8 23ನೇ ವಯಸ್ಸು ಅಧಿಕಾರ ಸ್ವೀಕಾರ. ಇವರ ಆಳ್ವಿಕೆ ಕಾಲ ದಿವಾನರ ನ್ಯಾಪತಿ ಮಾಧವರವರು, ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರವರು. 1938 ರಾಜಕುಮಾರಿ ಸತ್ಯಪ್ರೇಮ ಕುಮಾರಿ ವಿವಾಹ ಆಗುತ್ತೆ. 1942 ರಾಜಕುಮಾರಿ ತ್ರಿಪುರ ಸುಂದರಮ್ಮಣ್ಣಿಯೊಡನೆ ಎರಡನೇ ವಿವಾಹ. ಕಾಶಿ ವಿಶ್ವವಿದ್ಯಾಲಯದಲ್ಲಿ LLB ಪದವಿ, ಲಂಡನ್ನಲ್ಲಿ Guild Hall School of Music ಸಂಸ್ಥೆಯಿಂದ ಲೈಸೆನ್ಶಿಯೇಟ್ ಸಂಗೀತ ಪದವಿ ಸಿಗುತ್ತೆ. ಮತ್ತೆ GCSI ಮತ್ತು GC ಬಿರುದುಗಳು ಪ್ರಾಪ್ತ ಆಗುತ್ತೆ. ಸೊ GCSI GCB ಬಿರುದು ಅಂತಂದ್ರೆ ಏನು ಅಂದ್ರೆ ಅಲ್ಲಿ ನೋಡಿ, Grand Cross of the Most Honourable Order of the Bath ಅಂತ, Grand Cross of the Bath ಅಂತಕ್ಕಂಥದ್ದು. ಮತ್ತೆ GCSI ಅಂದ್ರೆ ಏನಂದ್ರೆ Knight Grand Commander of Star of India ಅಂತ ಹೇಳ್ತಕ್ಕಂಥದ್ದು 1945ರಲ್ಲಿ. ಜೊತೆಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಸಿಗುತ್ತೆ ಫ್ರಮ್ ಅಣ್ಣಾಮಲೈ ಯೂನಿವರ್ಸಿಟಿ ತಮಿಳುನಾಡಿಂದ. ಯಾರಿಗೆ? ಜಯಚಾಮರಾಜ ಒಡೆಯರ್ಗೆ. ಸೊ ಈ ಜಯಚಾಮರಾಜ ಒಡೆಯರ್ ನಾನು ನಿಮ್ಗೆ ಹೇಳಿದೆ, ಅವರು ಮೈಸೂರು ರಾಜ್ಯದ ರಾಜ್ಯಪಾಲರಾಗ್ತಾರೆ ಸ್ವತಂತ್ರದ ನಂತರ. ಸೊ ಇಷ್ಟಾದ್ಮೇಲೆ ಇವರ ಮನೆತನ ಏನಾಗುತ್ತೆ ಅಂದ್ರೆ, ಇವರ ಕೆಳಗಡೆ ಇವರ ಮಗ ಇರ್ತಕ್ಕಂಥವ್ರು ಯಾರು? ಶ್ರೀಕಂಠ ದತ್ತ ಒಡೆಯರ್ ಇರ್ತಾರೆ. ಅವರು ಏನಾಗ್ತಾರೆ, ನಾವು ಮಾತ್ರ ಆಗಿರ್ತಾರೆ. ದಸರಾದಲ್ಲಿ ಮಾತ್ರ ಖಾಸಗಿ ದರ್ಬಾರ್ ನಡೆಸ್ತಕ್ಕಂಥದ್ದು ಅವರ ಒಂದು ವಾಡಿಕೆ ಆಗಿರುತ್ತೆ. ಅವರು ಕೂಡ 2014ರಲ್ಲಿ ತೀರೋಗ್ತಾರೆ. ಯಾರು? ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು. ಸೊ ಇವ್ರು ನೆಕ್ಸ್ಟ್ ಆಗಿರ್ತಕ್ಕಂಥ ಅಟ್ ಪ್ರೆಸೆಂಟ್ ಇರೋದು ಯಾರು ಅಂದ್ರೆ ದತ್ತುಪುತ್ರ. ಇವರು ಕೂಡ ದತ್ತುಪುತ್ರ ಯಾರು? ಯದುವೀರ್. ಈಗಿರೋರು ಯದುವೀರ್ ಒಡೆಯರ್ ಏನಿದ್ದಾರೆ, ಸೊ ಅವರು ಈಗ ಪ್ರೆಸೆಂಟ್ ಮೈಸೂರು ರಾಜ ಒಡೆಯ. ಸೊ ಅವರು ದತ್ತುಪುತ್ರ ಕೂಡ. ಸೊ ಇವಾಗ ಅಟ್ ಪ್ರೆಸೆಂಟ್ ಇರೋದು ಅವರು. ಸೊ ಇದು ಏನು ಅಂತಂದ್ರೆ ನಮ್ಮ ಆಧುನಿಕ ಮೈಸೂರಿನ ಇತಿಹಾಸ ಸ್ನೇಹಿತರೆ. ಸೊ ಅಷ್ಟೇ ಅಲ್ಲ, ಜಯಚಾಮರಾಜ ಒಡೆಯರ ಕಾಲದಲ್ಲಿ ಇನ್ನೂ ಏನೇನು ಬೆಳವಣಿಗೆ ಆಗಿತ್ತು ಅಂತದ್ದು ಕೂಡ ನಾವು ನೋಡ್ಕೊಂಡ್ಬಿಟ್ರೆ, ಮೈಸೂರಿನಲ್ಲಿ ಸ್ವತಂತ್ರ ಮತ್ತು ಜವಾಬ್ದಾರಿ ಸರ್ಕಾರಕ್ಕೆ ಚಳವಳಿ ತೀವ್ರ ಸ್ವರೂಪ ಪಡೆಯಿತು. ಸೊ 42ರಲ್ಲಿ 1/4 ಅರಮನೆ ಸತ್ಯಾಗ್ರಹ, ಮೈಸೂರು ಚಲೋ ಆರಂಭ ಆಯಿತು. ಅಂದ್ರೆ ಅವರ ಕಾಲಘಟ್ಟದಲ್ಲಿ ಏನೇನಾಯಿತು ಅಂತ ಹೇಳಿ, ಯಾವಾಗ ಜಯಚಾಮರಾಜ ಒಡೆಯರು ಇದ್ರಲ್ಲ ಆ ಕಾಲಘಟ್ಟದಲ್ಲಿ ಸರ್ಕಾರ ಸ್ಥಾಪಿಸೋದು ಘೋಷಣೆ ಆಯಿತು. ಸೊ KC Reddy ಹೊಸ ಮಂತ್ರಿಮಂಡಲ ರಚನೆ ಆಯಿತು. ಮೈಸೂರು ಸಂಸ್ಥೆಯ ಪ್ರಥಮ ರಾಜ ಪ್ರಮುಖರಾದರು. ಮಹಾರಾಜ ಪದವಿ ರದ್ದಾಯಿತು. 1963ರಲ್ಲಿ ಆಸ್ಟ್ರೇಲಿಯಾ ಕ್ವೀನ್ಸ್ಲ್ಯಾಂಡ್ ವಿವಿಯಿಂದ ಡಿಲಿಟ್ ಪದವಿ ಕೂಡ ಸಿಕ್ತು. ಸೊ ನವೆಂಬರ್ 73 ನವೆಂಬರ್ 1 ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಯಿತು. ಹಂಪೆಯಲ್ಲಿ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿದ್ರು. ಸ್ವತಃ ಕವಿ, ವಿದ್ವಾಂಸ ಮತ್ತು ಪಾಶ್ಚಾತ್ಯ ಸಂಗೀತ ವಿಶೇಷ ಆಸಕ್ತಿ ಹೊಂದಿದ್ರು ಇವರು. ಸೊ ಇದಿಷ್ಟು ಚಾಮರಾಜ ಒಡೆಯರ್ ಬಗ್ಗೆ. ಅದು ನೆಕ್ಸ್ಟ್ ನಾನು ನಿಮ್ಗೆಲ್ಲ ಶ್ರೀಕಂಠ ದತ್ತ ಒಡೆಯರ್ ಬರ್ತಾರೆ. ಸೊ ಆಮೇಲೆ ಇವಾಗ ಯದುವೀರ್ ಇರ್ತಾರೆ. ಮತ್ತೆ ಇವ್ರ ಕಾಲದಲ್ಲಿರ್ತಕ್ಕಂಥ ಪ್ರಮುಖ ಕೃತಿಗಳು ಇವ್ರು ಬರೆದಿರ್ತಕ್ಕಂಥದ್ದು ಯಾರು ಅಂದ್ರೆ ದತ್ತಾತ್ರೇಯ ಮಾರ್ಗ ಮತ್ತು ಧ್ಯೇಯ ಅಂತಕ್ಕಂಥದ್ದು, ಗೀತೆ ಮತ್ತು ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು, ಧರ್ಮ ಮತ್ತು ಮಾನವ ಅಂತಕ್ಕಂಥದ್ದು. ಪ್ರಸಿದ್ಧ ಕೀರ್ತನೆಗಳು ಇವರು ಬರೆದಿರೋದ್ರಿಂದ ಶ್ರೀ ಮಹಾಗಣಪತಿಂ ಭಜೇಹ, ಲಂಬೋದರ ಪಾಹಿಮಾಂ, ಸರಸ್ವತೀಂ ಭಗವತೀಂ ನಮಾಹ್ಯಹಂ ಮತ್ತು ಪನ್ನಗಾಶನಯ ಪರಿಶಾಹಿಮಾರ ಚಿಂತಮಾಯಿ ಜಗದಾಂಬ ಅಂತಕ್ಕಂಥದ್ದು. 1974ರಲ್ಲಿ ಇವರು ಮರಣ ಹೊಂದ್ತಾರೆ. ಯಾವಾಗ ಮೈಸೂರು ರಾಜ್ಯ ಇಂದ ಕರ್ನಾಟಕ ರಾಜ್ಯ ಏನಾಗುತ್ತೆ ಆಮೇಲೆ ಮರಣ ಹೊಂದ್ತಾರೆ. ಸೊ ಯಾವಾಗ 73ರಲ್ಲಿ ಕೂಡ ಅವರು ಕರ್ನಾಟಕ ರಾಜ್ಯ ನಾಮಕರಣ ಆದಾಗ ಇರ್ತಾರೆ, ಅವರು ಜ್ಯೋತಿ ಕೂಡ ಬೆಳಗಿರ್ತಾರೆ. ನೆಕ್ಸ್ಟ್ 74ರಲ್ಲಿ ಮರಣ ಹೊಂದ್ತಾರೆ. ಇವ್ರು ನೆಕ್ಸ್ಟ್ ಶ್ರೀಕಂಠದತ್ತ ಒಡೆಯರ್, ಆಮೇಲೆ ಇವಾಗ ಪ್ರೆಸೆಂಟ್ ಯದುವೀರಿದ್ದಾರೆ. ಸೊ ಇದಿಷ್ಟು ಮೈಸೂರು ಆಧುನಿಕ ಕಾಲದ ಸ್ನೇಹಿತರೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಒಂದು ಆಧುನಿಕ ಮೈಸೂರು ಕಾಲದಲ್ಲಿ ದಿವಾನ್ರು ಯಾರ್ಯಾರಾಗಿದ್ರು ಮತ್ತು ವಿದೇಶಿ ವಿದ್ವಾಂಸರು ಮೈಸೂರಿಗೆ ಯಾರ್ಯಾರು ಭೇಟಿ ಕೊಟ್ಟಿದ್ರು, ಇದು ಕೂಡ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು. ಸೊ ಇದನ್ನು ನಾನು ಕಂಪ್ಲೀಟ್ ಮಾಡಿ ಈ ಕರ್ನಾಟಕದ ಇತಿಹಾಸದ ಸೀರೀಸ್ ಮುಗಿಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ಅದನ್ನು ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತಾ ಸ್ನೇಹಿತರೆ. ಧನ್ಯವಾದಗಳು.